ಈ ಪ್ರೆಸ್ ಮೀಟ್ ಇದೆ ಅಂತ ಹೇಳಿದ ತಕ್ಷಣ I took a flight and came back. ಯಾಕಂದರೆ I really believe in this project. Please stop laughing. Who's laughing? ಯಾಕಂದರೆ ಈ ಸಿನಿಮಾದಲ್ಲಿ I think ತುಂಬ ಒಳ್ಳೆ ಎಲಿಮೆಂಟ್ಸ್ ಇದೆ. I think it's out and out comedy, and I think I think ನಮ್ಮ ಜೀವನದಲ್ಲಿ, especially in this life, we need a lot of comedy. ಅಂದರೆ I love comedy content, and I think it's a very easy going, easy breezy film, and ಎಲ್ಲ ಪಾತ್ರಗಳನ್ನು ತುಂಬಾ ಅದ್ಭುತವಾಗಿದೆ ಈ ಸಿನಿಮಾದಲ್ಲಿ. ನೈನ್ ಕ್ಯಾರೆಕ್ಟರ್ಸ್ ಇದೆ ಇದೆ ಈ ಸಿನಿಮಾದಲ್ಲಿ, right from Dhanya's character to Diganth's to mine, Ravishankar ಅವರು, Anirudh's, all of them, Rangayana Raghu ಸರ್ದು ಕ್ಯಾರೆಕ್ಟರು ಎಲ್ಲ they ha they so well etched. ಅಂದರೆ ತುಂಬ ಫೋಕಸ್ ಇದೆ ಎಲ್ಲ ಕ್ಯಾರೆಕ್ಟರ್ಸಲ್ಲಿ, and I think I am very very happy to be a part of this project. And August twenty third ಈ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. So I am very happy and hopeful that ನೀವೆಲ್ಲರೂ ಈ ಚಿತ್ರ ನೋಡಿ, and I think it's gonna be a laugh riot, and I'm pretty sure ನಿಮಗೆಲ್ಲ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. So wishing the Powder team all the very best from my side, and I hope all of you all enjoy it. Thanks. Okay, uh, whose turn is it now? Digi. Ravi sir ಮಾತಾಡ್ಬೇಕಾ?
ಅದು ಓಡ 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 ಓಡ.
ಓಡ್ರ ಓಡ್ರ ಓಡ್. ಎಲ್ರಿಗೂ ನಮಸ್ಕಾರ. ಆ, ಇನ್ನೊಂದು ಕಾಮಿಡಿ ಚಿತ್ರದ ಮುಖಾಂತರ ನಿಮ್ಮ ಮುಂದೆ ನಾವು ಬರ್ತಾ ಇದೀವಿ ಸದ್ಯದಲ್ಲಿ. ಆಗಸ್ಟ್ ಫಿಫ್ಟೀನ್ತು ಟ್ವೆಂಟಿ ತರ್ಡು, ಅದು ನಮ್ಮ ಟ್ವೆಂಟಿ ತರ್ಡಾ ಕನ್ಫರ್ಮಾ? ಓಕೆ, ಯೋಗಿ ಬಾಯ್ ಹೇಳಿದ್ದಾರೆ, ಕಾರ್ತಿಕ್ ಬಾಯ್ ಹೇಳಿದ್ದಾರೆ. ಸೊ ಟ್ವೆಂಟಿ ತರ್ಡ್ ಆಗಸ್ಟ್ ನಾವು ಬರ್ತಾ ಇದೀವಿ. ಸೊ ಎಲ್ಲ ನಟನಿಗೂ ಒಂದು ಏನೋ ಒಂದು ಸ್ಟ್ರೆಂತ್ ಇರುತ್ತಲ್ಲ, ಅದು ನನ್ನ ಸ್ಟ್ರೆಂತ್ ಏನೋ ಅಂದ್ರೆ ಬಹುಶಃ ನಗ್ಸೋದು, ಕಾಮಿಡಿ ಅನ್ಸುತ್ತ ನಾನು ಅನ್ಕೊಂಡಿದ್ದೀನಿ. ಆಮೇಲೆ ಹಾಗೆ ಜನನು ಕೂಡ ನನ್ನ ಕಾಮಿಡಿ ಚಿತ್ರನ ಎಲ್ಲ ತುಂಬಾ ಚೆನ್ನಾಗಿ ರಿಸೀವ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಇನ್ನೊಂದು ಒಳ್ಳೆ ಕಾಮಿಡಿ ಚಿತ್ರದ ಮುಖಾಂತರ ನಿಮ್ಮ ಮುಂದೆ ಬರೋದಕ್ಕೆ ನಾವು ಒಂದು ಪ್ರಯತ್ನ ಪಟ್ಟಿದ್ದೀವಿ. ಅದಕ್ಕೆ ತುಂಬ ಹೃದಯದ thanks ನಾವು ಜನಾರ್ದನ್ ಚಿಕ್ಕಣ್ಣ ಅವ್ರಿಗೆ ಹೇಳ್ಬೇಕು. ಯಾಕೆಂದ್ರೆ ಅವರ ಡೈರೆಕ್ಷನ್ ಅವ್ರ ಜೊತೆ ಫಸ್ಟ್ ಟೈಮ್ ವರ್ಕ್ ಮಾಡ್ತಾ ಇರೋದು. ಅವರ ಸಿನಿಮಾಗಳನ್ನ ನಾನು ನೋಡಿ ತುಂಬಾ ಇಷ್ಟಪಟ್ಟಿದ್ದೆ, ಅವ್ರ ಜೊತೆ ವರ್ಕ್ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಅವರು ಕೂಡ ತುಂಬಾ ಚೆನ್ನಾಗಿ ಈ ಸಿನಿಮಾನ ನಿರ್ದೇಶನ ನೀಡಿದ್ದಾರೆ. ಜೊತೆಗೆ ಕೆ ಆರ್ ಜಿ ನಮ್ಮ ಕಾರ್ತಿಕ್ ಬಾಯ್, ಆಮೇಲೆ ಯೋಗಿ ಬಾಯ್ ಅಂತೂ ತುಂಬಾನೇ ತುಂಬಾನೇ ಈ ಸಿನಿಮಾಗೆ ಸಾಥ್ ಕೊಟ್ಟಿದ್ದಾರೆ. ಅಂಡ್ ಎಲ್ಲದಕ್ಕಿಂತ ಆ, ಇನ್ನೊಬ್ಬರಿಗೆ thanks ಹೇಳಬೇಕು ಅಂದ್ರೆ ಟಿ ವಿ ಎಫ್. ಮುಂಬೈಯಲ್ಲಿ ಅವರು ಸಾಕಷ್ಟು ಹಿಂದಿ ಆ, ನಿಮಗೆ ಅಮೆಝಾನ್ ಅಲ್ಲಿ ನೋಡಿದ್ರೆ ಪಂಚಾಯತ್ ಅಂತಿದೆ, ಕೋಟಾ ಫ್ಯಾಕ್ಟರಿ ಅಂತಿದೆ, ಹೀಗೆ ಹಲವಾರು ಒಳ್ಳೊಳ್ಳೆ ಸೀರೀಸ್ಗಳನ್ನ. ಆಮೇಲೆ ಯೂಟ್ಯೂಬ್ನಲ್ಲಿ ಅವ್ರದ್ದು ಟಿ ವಿ ಎಫ್ ಅಂದ್ರೆ ಒಂದು ದೊಡ್ಡ ಕ್ರೇಜು, ಎ ಐ ಬಿ ಅಂತೆಲ್ಲ ಮಾಡ್ತಾರೆ. ಸೊ ಅವರು ಫಸ್ಟ್ ಟೈಮು ಕನ್ನಡಕ್ಕೆ ಬಂದಿದ್ದಾರೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅವರು ಕಾಲಿಟ್ಟಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಇನ್ನ ಹೆಚ್ಚೆಚ್ಚು ಸಿನಿಮಾ ಮಾಡ್ಲಿ. ಆಮೇಲೆ ಅವರಿಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಸದಾ ಈ ತಂಡದ ಮೇಲಿರ್ಲಿ, ನನ್ನ ಮೇಲಿರ್ಲಿ, ಇಡೀ ನಮ್ಮ ಟೀಮ್ ಮೇಲಿರ್ಲಿ ಅಂತ ಹೇಳ್ಕೊತೀನಿ. Thank you, thank you so much. ಆ ನನ್ನ ಕೋಸ್ಟಾರ್ ಧನ್ಯ ಅವ್ರಿಗೆ ಮಾತಾಡ್ತಾರೆ. ಕಮಾನ್.
ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಈ ಒಂದು ಮಳೆಯಲ್ಲಿ ಇಲ್ಲಿ ಬಂದು ಸೇರೋದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು.
ನಮ್ಮ ಸಿನಿಮಾ ಪೌಡರ್ ಇದೆ ಆಗಸ್ಟ್ ಟ್ವೆಂಟಿ ಥರ್ಡ್ ರಿಲೀಸ್ ಆಗ್ತಾ ಇದೆ. ಆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆ, ನಮ್ಮ ಕನ್ನಡ ಕನ್ನಡ ಇಂಡಸ್ಟ್ರಿನಲ್ಲಿ ಈಗ ಸಿನಿಮಾಗಳನ್ನ ನೋಡೋದೇ ಕಮ್ಮಿ ಆಗಿದೆ. ಅಂಥದ್ರಲ್ಲಿ ಒಂದು ಒಳ್ಳೆ ಸಿನಿಮಾ ಬರ್ತಾ ಇದೆ. ಎಲ್ಲರೂ ನೋಡಿ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ, ನಮ್ಮ ಟೀಮ್ ಬಗ್ಗೆ ಮಾತಾಡೋದಿದ್ರೆ, first of all, I am very grateful to K R G, ನಮ್ಮ ಯೋಗಿ ಸರ್ ಮತ್ತು ಕಾರ್ತಿಕ್ ಸರ್, ನನಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, and to the Janardhan sir, of course, ಯಾಕಂದರೆ ಕಾಮಿಡಿ ಅಂತ ಒಂದು ಆಸ್ಪೆಕ್ಟ್ನ ನಾನು ನನ್ನ ಲೈಫಲ್ಲಿ ಎಕ್ಸ್ಪ್ಲೋರ್ ಮಾಡಿರಲಿಲ್ಲ ಇನ್ ಸಿನಿಮಾ. ಸೊ ಅದನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ನನ್ನ ನನಗೆ ಈ ಸಿನಿಮಾದ ಮೂಲಕ ಸಿಕ್ತು ಅಂತ I am very very grateful. Cast ಬಗ್ಗೆ ಹೇಳೋದಿದ್ರೆ ಇಲ್ಲೆಲ್ಲರೂ ಇದ್ದಾರೆ. ಶರ್ಮಿಳಾ ಅವರು, ನಮ್ಮ ರವಿ ಸರ್ ಅವರು, ಅನಿರುದ್ಧ್ ಅವರು, Diganth ಅವರು, ರಂಗಾಯಣ ರಘು ಸರ್ ಅವರು, ಆ, ದೇಶಪಾಂಡೆ ಸರ್, ಇವರೆಲ್ಲರ ಜೊತೆ, ನಾಗಭೂಷಣ್ ಅವರು, ಇವರೆಲ್ಲರ ಜೊತೆ ಕೆಲಸ ಮಾಡಿ ನನಗೆ I think I got to learn a lot. Overall experience ಬಗ್ಗೆ ಹೇಳೋದಿದ್ರೆ, ನಮ್ಮ ಸಿನಿಮಾ ನೋಡಿದಾಗ ನಿಮ್ಗೆ ಹೇಗೆ ಅನಿಸುತ್ತೋ ಅದೇ ಥರ ನಮ್ಮ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಕೂಡ ಇದ್ದಿದ್ದು. ಆ, ಅದರ ಅರ್ಥ ಏನಂದರೆ ನಿಮಿಷ ನಿಮಿಷಕ್ಕೂ ನಗ್ತಾ ಇರ್ತೀರ. ಸೊ ನಮಗೆ ಶೂಟಿಂಗ್ ಟೈಮ್ನಲ್ಲೂ ನಿಮಿಷ ನಿಮಿಷಕ್ಕೆ ನಕ್ಕಿ ನಕ್ಕಿ ಆ ಒಂದು ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you Janardhan sir, ಆ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿದ್ದಕ್ಕೆ ನಮಗೆ ಸೆಟ್ನಲ್ಲಿ. ಅದು ಆಮ್, ನಾನಿವತ್ತು ಟ್ರೇಲರ್ ಕಟ್ನ ನೋಡಿದೆ, ಹೇಳ್ಬಾರ್ದು ಆದ್ರೂ ಸೂಪರ್ ಆಗಿದೆ ನಿಜವಾಗ್ಲೂ. I am very very excited ನಿಮ್ಮೆಲ್ರಿಗೂ ತೋರಿಸೋದಕ್ಕೆ. So twenty third August miss ಮಾಡದೆ ಬಂದು ನೀವೆಲ್ಲರೂ ನೋಡಿ. And yeah, thank you.
Every minute ಎಲ್ಲ ಎವ್ರಿ ಸೆಕೆಂಡ್ ನಗ್ತೀರ. ಒಂದೊಂದು ಡೈಲಾಗಿಂದ ಹಿಡಿದು ಸಿಚುವೇಶನ್ಸ್ ಆಗಿರಲಿ ಸಿನಿಮಾದಲ್ಲಿ. ತ್ರಿಲೋಕ್ ಅಂತ ಒಬ್ರು ಡೈಲಾಗ್ ಬರೆದಿದ್ದು, ಅವ್ರ ಹೆಸರು ಮರ್ತೋಯ್ತು ಹೇಳೋಕ್ಕೆ. ಅವರು ಇವನ್ ಲಿರಿಕ್ಸು ಅವರೇ ಬರೆದಿರೋದು. ಎಲ್ಲ ಸಿನಿಮಾ ಆಲ್ಸೋ ಕಾಮಿಡಿ ಇತ್ತೀಚೆಗೆ ತುಂಬ ಕಮ್ಮಿ ಆಗಿದೆ. ನನಗೆ ಸರಿ ನೆನಪಿಲ್ಲ, ಕರೆಕ್ಟ್ ಮಾಡಿ ಏನಾದರೂ ನಾನು ಮಿಸ್ ಮಾಡಿದರೆ ಕೆಲವೊಂದು ಇದನ್ನು. ಬಟ್ ಕಾಮಿಡಿ, ಸಿಚುವೇಶನಲ್ ಕಾಮಿಡಿ ಕೆಲವು ಡೈಲಾಗ್ ಕಾಮಿಡಿ ಮೇಲೆ ಹೋಗಿದೆ, ಸಿಚುವೇಶನಲ್ ಕಾಮಿಡಿ ಕಮ್ಮಿ ಆಗಿದೆ. ಅದರಲ್ಲಿ ಈ ಎರಡು ಸೇರ್ಕೊಂಡು ಏನಿದೆ, ಆಮೇಲೆ ನಾನು ಲಾಸ್ಟ್ ಹೇಳ್ದಂಗೆ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಅನ್ನೋದು ತುಂಬ ಫ್ರೆಶ್ ಪರ್ಸ್ಪೆಕ್ಟಿವ್ ಆನ್ ಸ್ಕ್ರೀನ್. ಅದು ಆ, ಅಲ್ಲಿರೋ ಕ್ಯಾರೆಕ್ಟರ್ಸ್ ಎಲ್ಲ ಏನು ಆಗುತ್ತೆ ಅವ್ರಿಗೆ ಅನ್ನೋದನ್ನು ತುಂಬ fresh perspective. So it is combination of ಎರಡು. ಒಂದು, ಕಾಮಿಡಿ ಸಿನಿಮಾ ಬಂದಿಲ್ಲ ತುಂಬ ದಿನದಿಂದ. ಎರಡನೇದು, ನಾವು ಅದೊಂದು ಕತೆ ಇಷ್ಟ ಆದಾಗ ಯಾವ ಜಾನರ್ ಆಮೇಲೆ ಇದಾಗುತ್ತೆ, ಕತೆ ಇಷ್ಟ ಆಗ್ಬೇಕು ಫಸ್ಟ್. ಸರ್, ಅವ್ರು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಇದ್ರ ಮೇಲೆ ಹೋಗಿರೋದು. ಸೊ ಅವ್ರ ಕಡೆಯಿಂದ ಒಂದು ಇಬ್ಬರು ಇದ್ದರು ಸೆಟ್ಟಲ್ಲಿ, ಆಗಾಗ ಬರೋರು, ನೋಡೋರು. But decisions was a joint decision. ಅವರು ನಾವು ಇಬ್ಬರು ಸೇರ್ಕೊಂಡು ಡಿಸಿಷನ್. ಅರ್ನಾಬ್ ಮಾಮೂಲು ನಮ್ಮ ಮೇಲಲ್ಲಾಗಲಿ ಅಥವಾ ವಾಟ್ಸಪ್ ಕಮ್ಯುನಿಕೇಷನಲ್ಲಿ ಎಲ್ಲ ಡಿಸಿಷನ್ಸ್ ತೊಗೊಂಡಿದ್ದಾದ್ರೂ ಸಿನಿಮಾನ ನೋಡಿದ್ರು ಅವರು ಭಾಳ ಖುಷಿ ಪಟ್ಟಿದ್ದಾರೆ ಸಿನಿಮಾಗೆ. So they are also going all out in promoting ಬರ್ತಾರೆ. ಬಟ್ ಅವ್ರಿಗೆ ಏನಂದರೆ ಸಿನಿಮಾನೇ ಹೊಸ್ತು. ಅವ್ರು ಯಾವತ್ತೂ ಸಿನಿಮಾ ಪ್ರೊಡ್ಯೂಸ್ ಮಾಡಿಲ್ಲ. ಅವ್ರು ಕನ್ನಡದಲ್ಲಿ ಫಸ್ಟ್ ಸಿನಿಮಾ ಮಾಡಿರೋದು ಆ್ಯಕ್ಚುಲಿ ಅಂಥ ದೊಡ್ಡ ವೆಬ್ ಸೀರೀಸಲ್ಲಿ ಅಷ್ಟು ದೊಡ್ಡ ಹೆಸರು ಮಾಡಿರೋ ಒಂದು ಸಂಸ್ಥೆ ಕನ್ನಡದಲ್ಲಿ ಬಂದು ಒಂದು ಫಸ್ಟ್ ಪ್ರೊಡಕ್ಷನ್ ಮಾಡ್ತಾರೆ ಅಂತಂದಾಗ ಹೆಮ್ಮೆಯ ವಿಷಯನೇ ಸರ್. ಆ್ಯಂಡ್ ಅದು ಕಂಪ್ಲೀಟ್ ನಮಗೆ ಬಿಟ್ಟಿದ್ದಾರೆ ಅವರು. ಕೆ ಆರ್ ಜಿ ಮೇಲೆ ಟ್ರಸ್ಟ್ ಮಾಡಿ ಅವ್ರವ್ರ ಇನ್ಪುಟ್ಸ್ ಎಲ್ಲೆಲ್ಲಿ ಕೊಡ್ಬೇಕು ಎಲ್ಲ ಕೊಟ್ಟಿದ್ದಾರೆ. ಅದು ಬಿಟ್ಟು ನಮ್ಮಲ್ಲಿ ಫುಲ್ ಬಿಟ್ಟಿದ್ದಾರೆ ಸರ್.
ಆವಾಗಲೇ ನೀವು ಹೇಳ್ತಾ ಇದ್ರಿ ತುಂಬ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಅಂತ. See, it's a competition world, so as a viewer ಆ ಸಿನಿಮಾಗಳನ್ನ ಬಿಟ್ಟು ನಿಮ್ಮ ಸಿನಿಮಾನ ನೋಡಬೇಕು ಅಂದರೆ ಏನಿದೆ ಮೆಸೇಜ್?
ಇದು ಕಾಂಪಿಟೇಷನ್ ಅಲ್ಲ, ಜನಕ್ಕೆ ಕಾಂಪಿಟೇಷನ್. ನಾವು ಎಲ್ಲ ಜೊತೆಗೆ ಬರ್ಬೇಕಾಗಿರೋ ಪಿಕ್ಚರ್. ಆಮೇಲೆ ಸಿ ಮೋರ್ ದೆನ್ ನಮ್ಮ ಪಿಕ್ಚರ್ ಏನು ಎಕ್ಸ್ಕ್ಲೂಸಿವಿಟಿ ಅಂದರೆ ಕಾಮಿಡಿ. ನಾವು ಹೇಳ್ದಂಗೆ ಅವ್ರು ಹೇಳ್ದಂಗೆ ತುಂಬ ದಿನ ಆದ್ಮೇಲೆ ಬಂದಿರೋ out and out comedy, mindless comedy. ಇದರಿಂದ ಏನು it's a nonsense comedy ಅಂತ ಅನ್ಬೋದು. ಲಾಜಿಕ್ ಹುಡ್ಕಂಗಿಲ್ಲ, ಏನಿಲ್ಲ. ನಗಬೇಕು, ನೋಡಿದ ತಕ್ಷಣ ನಗ್ತಾರೆ, ನಕ್ಕೊಂಡು ಆ ಎಂಜಾಯ್ ಮಾಡೋ ಮೂಮೆಂಟ್ನ ತೊಗೊಂಡೋಗಿರೋದು ಇದು. That is the first main point ನಮ್ಮ ಸಿನಿಮಾದಲ್ಲಿ. ಏನದು ಯು ಎಸ್ ಪಿ ಅಂತ, ಯುನಿಕ್ ಸೆಲ್ಲಿಂಗ್ ಪಾಯಿಂಟ್ ಅಂತ ಏನಂತಾರೆ ಅದು it's comedy first. And also ವಾಸುಕಿದು B G M ಆಗಲಿ ಅಥವಾ music, it's very special. Actually ನಾನು ಹೇಳ್ದಂಗೆ ಪೌಡರ್ ಫಸ್ಟ್ ಸಾಂಗ್ ಬಂದಾಗ, ಮಿಷನ್ ಘಮ ಘಮ ಸಾಂಗ್ ಬಂದಾಗ ತುಂಬ ಜನ ಮ್ಯೂಸಿಕ್ ಎಂತೂಸಿಯಸ್ಸು ಅವರು ಕೊಟ್ಟು ನಾವು ಕೊಟ್ಟಿರೋ ಅದರಲ್ಲಿ the way he's orchestra ಮಾಡಿರೋದನ್ನು ಸಖತ್ ಆ್ಯಕ್ಚುಲಿ ಏನಂತಾರೆ ತುಂಬ ಕಮೆಂಟ್ ಮಾಡಿದ್ದಾರೆ ಅದಕ್ಕೆ. ಸೊ ವಾಸುಕಿ ಆ್ಯಕ್ಟಿಂಗ್ ಎಲ್ಲ complete out and out comedy madam, full enjoy ಮಾಡಿ ಹೋಗ್ತೀರ. ಪೌಡರೇ ಮೇನ್ ಕ್ಯಾರೆಕ್ಟರ್. ಅವ್ರು ಹೇಳ್ದಂಗೆ ಪೌಡರ್ ಒಂದು ಪ್ಯಾಕೇಜೇ ಮೇನ್ ಕ್ಯಾರೆಕ್ಟರ್. ಹಂಡ್ರೆಡ್ ಪರ್ಸೆಂಟ್ ಕನ್ನಡದವರು ಸರ್. ಅದೇ ಅದೆಲ್ಲ ಹೇಳ್ದೆ, ಕನ್ನಡ ಕಾಮಿಡಿಲಿ ಕಾಮಿಡಿ ಅಂತಂದರೆ ನಿಮ್ಮ ಎಲ್ಲರ ತಲೆಗೂ ಬರೋ ಫಸ್ಟ್ ಮೂರಷ್ಟರಲ್ಲಿ ಅಂದರೆ ಅವ್ರು ಇದ್ದೇ ಇರ್ತಾರೆ. ಅದು ರಿವೀಲ್ ಮಾಡ್ತೀವಿ ಈಗ ಇನ್ನೊಂದು ನಮ್ಮಲ್ಲಿ ಅದ್ರಲ್ಲಿ ಒಂದು ಪ್ರಮೋಷನ್ ಒಂದು ಐಟಮು ಸರ್, ಅದು ವಿತ್ ವಿಡಿಯೋ. ಅದು ಅವರು ಮಾಡಿರೋದು ಏನಕ್ಕೆ, ಆಮೇಲೆ ಅದಕ್ಕೆ ಒಂದು ಸ್ಪೆಷಲ್ ಹೆಸರಿದೆ ಆ ಕ್ಯಾರೆಕ್ಟರ್ಗೆ. ದೋ ಇದನ್ನು ನರೇಟರ್ ಆದರೂ ಆ ನರೇಟರ್ಗೆ ಒಂದು ಹೆಸರಿದೆ. ಅದೆಲ್ಲ ಜೊತೆಗೆ ಒಂದು ಪಿ ಆರ್ ಐಟಮ್ ಆಗಿ ಇಟ್ಕೊಂಡಿದ್ದೀವಿ. ರಿಲೀಸ್ ಟುವರ್ಡ್ಸ್ ರಿಲೀಸ್ ಹೇಳ್ತೀವಿ ಸರ್.
ಇಲ್ಲ, ಟ್ರಯಾಂಗ್ಯುಲರ್ ಅಲ್ಲ, ಕ್ವಾಡ್ರ್ಯಾಂಗ್ಯುಲರ್. ಎರಡೆರಡು ಲವ್ ಸ್ಟೋರಿ ಇದೆ ಪಿಕ್ಚರಲ್ಲಿ, ಎರಡೆರಡು ಲವ್ ಸ್ಟೋರಿ ಇದೆ ಪಿಕ್ಚರಲ್ಲಿ. ಬಟ್ it's main comedy. ಎಲ್ಲ ಒಳ್ ಎಲ್ಲ ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಕ್ಯಾರೆಕ್ಟರ್. ಆ್ಯಂಡ್ ಅವರು ಫಸ್ಟ್ ಟೈಮ್ ಒಂದು ಲೇಡಿ ಅಸಾಸಿನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ಹಾಂ, ಶರ್ಮಿಳಾ ಅವರು. ಯಾ, ಅಲ್ಲ, ಆಗಲೇ ಟೀಸರಲ್ಲಿ ತೋರಿಸಿತ್ತಲ್ಲ. ಹ್ಞೂ ಹಾಂ,
ಈ ಹದಿನೈದಕ್ಕೆ ಅಂತಂದ್ರೆ ಎಲ್ಲ ರಿವೀಲ್ ಮಾಡ್ಬಿಡ್ತಿದ್ವಿ, ಮುಂದಕ್ಕೆ ಬಂದ್ವಲ್ಲ, ತಡೆ ಹಿಡ್ದಿದ್ದೀವಿ, ಹೋಲ್ಡ್ ಮಾಡಿದೀವಿ.
ಇಲ್ಲ ಇಲ್ಲ, ಅವರು ಅದು ಆ ಪಾತ್ರನೇ ಬೇರೆ, ಇದೇ ಬ- ಬೇರೆ. ಇಲ್ಲಿ ಒಂದು ತಮಿಳ್ ಸ್ಪೀಕಿಂಗ್ ಡಾನ್ ಥರ ಒಂದು ಇದು ಮಾಡಿದ್ದಾರೆ. ಸಿ, ಅವರು ಒಂಥರ ತುಂಬಿದ ಕೊಡ ಇದ್ದಂಗೆ. ಅಂದರೆ ಇವು ಎಷ್ಟು ಎಕ್ಸ್ಟ್ರಾಕ್ಟ್ ಮಾಡ್ತೀರಾ ಅಷ್ಟು ಕೊಡ್ತಾನೆ ಹೋಗ್ತಾ ಇರ್ತಾರೆ ರಘು ಸರ್. ಸೊ ಆಲ್ರೆಡಿ ಮಾಡಿದ್ದಾರೆ ಅಂತಂದರೆ ಅದರಿಂದ ವಿಭಿನ್ನವಾಗಿ ಏನು ನಾವು ಏನು ಕೇಳ್ತೀರಿ, ಇನ್ನು ಎಕ್ಸ್ಟ್ರಾಕ್ಟ್ ಮಾಡ್ತಾನೆ ಇರ್ಬೋದು. ಸೊ ಹಂಗಾಗಿ ಆ ಆ ಶೇಡ್ಸ್ ಯಾವುದೂ ಇಲ್ಲ. ಅದು ಬಿಟ್ಟು ಒಂದು ತಮಿಳ್ ಡಾನ್ ಥರ ಮಾಡಿದ್ದಾರೆ. ಹಾಂ, ಅದು ಅನಿವಾರ್ಯವಾಗಿ ಆಯಿತು ಸರ್, ನಾನು ಪ್ಲ್ಯಾನ್ ಮಾಡಿರಲಿಲ್ಲ. ಸೊ ನಂದು ಯಾವುದೋ ಒಂದು ಪ್ರಾಜೆಕ್ಟ್ ಇನ್ ಬಿಟ್ವೀನಲ್ಲೇ ಟೇಕ್ ಆಫ್ ಆಗಬೇಕಿತ್ತು. ಸೊ ಅದು ಸ್ವಲ್ಪ ಹೋಲ್ಡ್ ಆಯಿತು. ಹಂಗಾಗಿ ಟ್ವೆಂಟಿ ಟ್ವೆಂಟಿ ಕೋವಿಡು ಅದೆಲ್ಲ ಆದಾಗಿಂದ ಪ್ರಾಜೆಕ್ಟು ಟೇಕ್ ಆಫ್ ಆಗಲಿಲ್ಲ. ನಾನು ನೆಕ್ಸ್ಟ್ ಪ್ರಾಜೆಕ್ಟಿಗೆ ಮೂವ್ ಆನ್ ಆಗೋಕೆ ಒಂದು ಸ್ವಲ್ಪ ಟೈಮ್ ಆಯಿತು. ಸೊ ಹಂಗಾಗಿ ಟ್ವೆಂಟಿ ಒನ್ನಲ್ಲಿ ಅಜ್ಞಾತವಾಸಿ ಶುರು ಮಾಡಿದ್ವಿ. ಅದು ಈ ಮಂತ್ ಈ ಇಯರ್ ಎಂಡಲ್ಲಿ ಅದು ರಿಲೀಸ್ ಆಗುತ್ತೆ. ಸೊ ಇಯರ್ ಟೂ ಫಿಲ್ಮ್ಸ್ ಇರುತ್ತೆ. ಹಾಂ,
ಅಷ್ಟಲ್ವಾ?
ಟೂ ತೌಸಂಡ್ ಟ್ವೆಂಟಿಯಿಂದ ನಾನು ಕಾರ್ತಿಕ್ ಸರ್ ಜೊತೆ ಮಾತುಕತೆಯಲ್ಲಿದ್ದೆ, ಯಾವುದೋ ಒಂದು ಪ್ರಾಜೆಕ್ಟಿಗೆ ಕೊಲಾಬ್ರೇಟ್ ಆಗಬೇಕು ಅಂತ ಅಂದ್ಕೊಂಡು. ನಾನು ಒಂದಷ್ಟು ರ್ಯಾಂಡಮ್ ಐಡಿಯಾಸ್ ಪಿಚ್ ಮಾಡಿದ್ದು, ಆ ಡಿಸ್ಕಷನ್ ಇದ್ವಿ ಮಾಡಬೇಕು ಅಂತ ಅಂದ್ಕೊಂಡು, ಯಾವುದೂ ವರ್ಕೌಟ್ ಆಗಿರಲಿಲ್ಲ. ಸೊ ನಂದು ಅಜ್ಞಾತವಾಸಿ ಟೀಸರ್ ರಿಲೀಸ್ ಆದಮೇಲೆ ಕಾರ್ತಿಕ್ ಸರ್ ಒಂದ್ಸಲ ಕಾಲ್ ಮಾಡಿ, ಒಂದು ಪ್ರಾಜೆಕ್ಟ್ ಇದೆ, ಒಂದು ಸ್ಟೋರಿ ತೊಗೊಂಡಿದ್ದೀವಿ, so would you be interested ಅಂತ ಅಂದ್ಬಿಟ್ಟು ನನಗೆ ಒಂದು ಸ್ಟೋರಿ ಪ್ರೆಸೆಂಟ್ ಮಾಡಿದ್ರು. ಸ್ಟೋರಿ ಬರ್ದಿರೋದು ಬಂದು ದೀಪಕ್ ವೆಂಕಟೇಶ್ ಅಂತ ಅಂದ್ಬಿಟ್ಟು, ಮುಂಬೈ ಬೇಸ್ಡ್ ರೈಟರ್. ಸೊ ಅವರು ಸ್ಟೋರಿನ ಕೆ ಆರ್ ಜಿ ಅವ್ರು ತೊಗೊಂಡು I think ಒಂದು ಒನ್ ಒನ್ ಆ್ಯಂಡ್ ಹಾಫ್ ಇಯರ್ಸಿಂದ they were in in the project, they were looking for a director to come on board. So when Karthik sir asked me to do it, I couldn't say no. I I really wanted to do a film with him. So ಹಂಗಾಗಿ ಎಸ್ ಅಂತಂದೆ. ಸೊ the whole intent ಈ ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ದು, when I say intent, even from the producers, ನಮಗೆ ಏನು ಯಾವ ಪರ್ಪಸ್ಗೋಸ್ಕರ ಸಿನಿಮಾ ಮಾಡೋಕ್ಕೆ ಶುರು ಮಾಡಿದ್ವಿ, ಈ ಸಿನಿಮಾನ ಈ ಸಬ್ಜೆಕ್ಟ್ ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂತಂದರೆ, ಸಿ ಒಂದು ಟೂ ತೌಸಂಡ್ ಏಯ್ಟೀನಿಂದ there was a flood of contents, O T T ಅದು ಇದೆಲ್ಲ ಬಂದಮೇಲೆ ಸಿಕ್ಕಾಪಟ್ಟೆ ಥ್ರಿಲ್ಲರ್ಸು ಒಂದು ಕಡೆ, ಇನ್ನೊಂದು ಕಡೆಗೆ ಒಂದು ಗ್ಯಾಂಗ್ಸ್ಟರ್ ಡ್ರಾಮಾ, ಆ ಎರಡು ಜಾನ್ರನ ತುಂಬ ಸಬ್ಜೆಕ್ಟಲ್ಲಿ ಬರ್ತಾ ಇದೆ ಅಂತ ಅಂದ್ಕೊಂಡು as a distributors, as film viewers ಎಲ್ಲ ಅವರು ಒಂದು ಅಸೆಸ್ಮೆಂಟ್ ಇತ್ತು. So they very particularly they wanted to do a entertaining film. ಜಾಸ್ತಿ ತಲೆ ಕೆಡ್ಸ್ಕೊಂಬಾರ್ದು ಜನ ಸಿನಿಮಾ ನೋಡೋಕೆ ಬಂದಾಗ, ಬಂದು ಕುತ್ಕೊಂಡು ಒಳ್ಳೆ ಎಂಟರ್ಟೈನ್ಮೆಂಟ್ ತೊಗೊಂಡು ಮಜಾ ಮಾಡಿ ಆಚೆ ಹೋಗಬೇಕು. ಅದು ಅದು ಈ ಸಿನಿಮಾಗೆ ಒಂದು ಹುಟ್ಟಿದ ಈ ಸಿನಿಮಾ ಈ ಸಬ್ಜೆಕ್ಟ್ ಮಾಡೋದಕ್ಕೆ ಅಂತ ಅಂದ್ಕೊಂಡು ಇವ್ರಿಗೂ ಒಂದು ಇಂಟೆನ್ಷನ್ ಇದ್ದಿದ್ದು.
ಕತೆ ವೆರಿ ಸಿಂಪಲ್, ತೀರಾ ನಾವೇನು ಜಾಸ್ತಿ ಹಿಡಿದಿಟ್ಕೊಂಡು ಮಾಡೋಂಥದ್ದೇನಿಲ್ಲ. Very very easy film, very simple subject ತೊಗೊಂಡೇ ಮಾಡಿದ್ದೀವಿ. ಆ, ಈ ಬಟರ್ಫ್ಲೈ ಎಫೆಕ್ಟ್ ಅಂತಂತಾರಲ್ಲ, ಆ ಥರ. ಸೊ ಬೇಸಿಕಲಿ ಒಬ್ಬ ಕೊರಿಯರ್ ಬಾಯ್ದು ಒಂದು ಮಿಸ್ಟೇಕಿಂದ ಈ ಒಂದೆರಡು ಫ ಒಂದೆರಡು ವರ್ಲ್ಡ್ಸ್ ಇರುತ್ತೆ. ಈ ಸಿನಿಮಾದಲ್ಲಿ ಒಂದು ಎರಡು ವರ್ಲ್ಡ್ ಇದೆ. ಒಂದು ಈ ಡ್ರಗ್ ಫ್ಯಾಮಿಲಿದು ಒಂದು ವರ್ಲ್ಡು, ಇನ್ನೊಂದು ಒಂದು ಕಾಮನ್ ಸಿಟಿಸನ್ಸ್ದು ಒಂದು ವರ್ಲ್ಡು. ಆ ಕೊರಿಯರ್ ಬಾಯ್ ಮಾಡೋ ಒಂದು ಮಿಸ್ಟೇಕಿಂದ ಈ ವ ಎರಡು ವರ್ಲ್ಡ್ ಹೆಂಗೆ ಮಿಕ್ಸ್ ಆಗುತ್ತೆ, ಆ ಮಿಕ್ಸ್ ಆಗಿ ಬರೋದ್ರಲ್ಲಿ ಅದೇನು ಡ್ರಾಮಾ ಕ್ರಿಯೇಟ್ ಆಗುತ್ತೆ, ಅದು cinema. There is no suspense to it, ಅಥವಾ ತುಂಬ ಏನು ಜಾಸ್ತಿ ಇದೇನಿಲ್ಲ. ಟ್ರೈನ್ ಹೋಗೋದನ್ನ ಸುಮಾರು ಸಲ ನೋಡಿರ್ತೀರ, ಅದನ್ನು ಒಂದು ಡ್ರೋನ್ ಶಾಟಲ್ಲಿ ಎಲ್ಲೋ ನೋಡಿದ್ರೆ ಒಂದು ಫ್ರೆಶ್ ಪರ್ಸ್ಪೆಕ್ಟಿವ್ ಕಾಣಿಸ್ತದಲ್ಲ, ಆ ಎಳೆಗೆ ಇಟ್ಕೊಂಡು ಆ ಫ್ರೆಶ್ ಪರ್ಸ್ಪೆಕ್ಟಿವ್ ಕೊಡೋಣ ಅಂತ ಅಂದ್ಕೊಂಡೆ ಸಿನಿಮಾ ಮಾಡಿದ್ದೀವಿ. ಹೊಸ್ತು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡು ಆ್ಯಸ್ ಅ ಫಿಲಮ್ ಮೇಕರ್ ನನಗೂ ಇರುತ್ತೆ, ಆ್ಯಸ್ ಪ್ರೊಡ್ಯೂಸರ್ಸ್ ಅವರು ಪ್ರೆಸೆಂಟ್ ಮಾಡಬೇಕಂದ್ರೆ ಯಾವಾಗಲೂ ಇರುತ್ತೆ. ಸೊ ಹೊಸ್ದಾಗಿ ಅಂತಂದರೆ ಈ ಒಂಥ ಕಾಮಿಡಿ ಜಾನ್ರ ಸಿನಿಮಾದಲ್ಲಿ ಲಾಸ್ಟ್ ಒಂದು thirty minutes of the film ಒಂದು ಸ್ವಲ್ಪ ಸ್ಪೆಷಲಾಗಿ ಟ್ರೀಟ್ ಮಾಡಿದ್ವಿ. ಹೆವಿ ವಿ ಎಫ್ ಎಕ್ಸು, ಒಂದು in terms of writing also ಒಂದು ಸ್ವಲ್ಪ ಕಾಮಿಡಿನ ಪುಷ್ ಮಾಡ್ಕೊಂಡೆಲ್ಲ ಮಾಡಿದ್ದೀವಿ. I hope it works. ನಾವಂತೂ ವರ್ಕಿಂಗ್ ವಿತ್ Diganth, Dhanya, Sharmila ಅವರು, ರವಿ ಸರು, ರಘು ಸರು, ರಘು ಸರ್ ಜೊತೆಗೆ ಮೂರು ಸಿನಿಮಾ ಮಾಡಿದ್ದೀನಿ. ಆ, ನಾಗಭೂಷಣ್, ಆ, ಗೋ ಗೋಪಾಲ್ ಕೃಷ್ಣ ದೇಶಪಾಂಡೆ, ಆ, ಅನಿರುದ್ಧ್, ಸಾರಿ ಲಾಸ್ಟಲ್ಲಿ ಇದೆಯಾ. So I basically enjoyed working with all the all of them. So and I am hoping ಅದು ಸೇಮ್ ಮಜಾ, ನಾವು ಎಷ್ಟು ಮಜಾ ಮಾಡಿ ಸಿನಿಮಾ ಮಾಡಿದ್ವಿ ಅದೇ ಮಜಾ ಆಡಿಯನ್ಸ್ಗೂ ಬರುತ್ತೆ ಅಂತ ಅಂದ್ಕೊಂಡು ಒಂದು ಹೋಪಲ್ಲಿದ್ದೀವಿ. Beauty lies in the eyes of the beholder ಅಂತಾರಲ್ಲ, we are anticipating. So ಜನ ನೋಡಿದಾಗ ಇನ್ನೂ ಮಜವಾಗಿ ಸಿನಿಮಾನ ಅಕ್ಸೆಪ್ಟ್ ಮಾಡ್ಕೊತಾರೆ ಅಂತ ಒಂದು ಹೋಪಲ್ಲಿದ್ದೀವಿ. ಸಾರಿ, ಏನಾದರೂ ಮಿಸ್ ಮಾಡೋಣ. ಹಾಂ, ಟಿ ಎಫ್ ಜೊತೆ ಕೊಲಾಬ್ರೇಟ್ ಮಾಡಿರೋದು, it is a very good opportunity. Thank you for Karthik sir and Yogi bhai. And ನನ್ನ ಕೋರ್ ಸ್ಟ್ರೆಂತ್ ನನ್ನ D O P, editor, music director ಯಾರೂ ಇಲ್ಲ. ಸೊ ಇಲ್ಲಿ ಬಂದ ಪ್ರೆಸೆಂಟ್ ಇಲ್ಲ ಸದ್ಯಕ್ಕೆ, ಇದ್ದಾರೆ ಇಲ್ಲಿ ಪ್ರೆಸೆಂಟ್ ಇಲ್ಲ, ಸಣ್ಣ ಪುಟ್ಟ ತಪ್ಪಾಗತ್ತೆ. ಸಿನಿಮಾಟೋಗ್ರಫಿ ಅದ್ವೈತ್ ಗುರುಮೂರ್ತಿ ಮತ್ತು ಶಾಂತಿ ಸಾಗರ್ ಇಬ್ಬರು ಮಾಡಿದ್ದಾರೆ. ನಾನು ಇಬ್ಬರ ಜೊತೆನೂ ಒಂದೊಂದು ಫಿಲಮ್ ಜೊತೆ ಕೊಲಾಬ್ರೇಟ್ ಮಾಡಿದ್ದೀನಿ. ಗುಲ್ಟು ಮಾಡಿರೋ ಡಿ ಒ ಪಿ ಮತ್ತು ಅಜ್ಞಾತವಾಸಿ ಮಾಡಿರೋದು. ವಾಸುಕಿ ಜೊತೆಗೆ ಫಸ್ಟ್ ಟೈಮ್ ಕೊಲಾಬ್ರೇಟ್ ಮಾಡ್ತಾ ಇರೋದು. ಎಡಿಟ್ ಬಂದು ನನ್ನ ಲಾಂಗ್ ಟೈಮ್ ಕೊಲಾಬ್ರೇಟರ್ ಮತ್ತು ಎಡಿ ಕೋ ಡೈರೆಕ್ಟರ್, ನನ್ನ ಎಲ್ಲ ಸಿನಿಮಾಗಳಿಗೂ ಕೋ ಡೈರೆಕ್ಟರ್ ಆಗಿದ್ದಂಥ ಹರಿಕೃಷ್ಣ ಅಂತ ಅಂದ್ಬಿಟ್ಟು. Art director Vishwas Kashyap special mention, ಯಾಕಂದರೆ ಸಿಕ್ಕಾಪಟ್ಟೆ ನನಗೆ ಯೂಶಲಿ ಒಂದು ಆರ್ಟ್ಗೆ ಹಿಂಗೆ ಏನೋ ಒಂದಷ್ಟು ರಿಕ್ವೈರ್ಮೆಂಟ್ ಕೇಳಿರ್ತೀವಿ, ಅದು ಬಂದು ಟ್ರಾನ್ಸ್ಲೇಟ್ ಆಗೋಷ್ಟರಲ್ಲಿ ಶೂಟ್ ಸೆಟ್ಟಿಗೆ ಬರೋಷ್ಟರಲ್ಲಿ ಯಾವಾಗಲೂ ಒಂದು ಒಂದು ಅಮೌಂಟ್ ಆಫ್ ಡಿಸಪಾಯಿಂಟ್ಮೆಂಟ್ ಇಲ್ಲ ಒಂದು ಫೈವ್ ಟೆನ್ ಟೆನ್ ಪರ್ಸೆಂಟ್ ಇರೋದು. ಇಲ್ಲ ಸರ್ ಅದನ್ನು ಸೋರ್ಸ್ ಮಾಡೋಕ್ಕಾಗಿಲ್ಲ, ಇದು ಮಾಡೋಕ್ಕಾಗಿಲ್ಲ ಅಂತ. ಬಟ್ ನನಗೆ ಫಸ್ಟ್ ಟೈಮು ಅವ್ರ ವರ್ಕಲ್ಲಿ ಯಾವುದು ಕೊರತೆ ಅಂತ ಅನಿಸಲಿಲ್ಲ, ಕೇಳಿದ್ಕಿಂತ ಹೆಚ್ಚಾಗಿ ಯಾವತ್ತೂ ಸಿಕ್ಕಿತ್ತು ಹೊರತು ಬ ಯಾವತ್ತೂ ಬಜೆಟ್ ಕನ್ಸ್ಟೆಂಟ್ ಅಂತ ಹೇಳೋದಾಗಲಿ, ಕ್ರಿಯೇಟಿವ್ ಕನ್ಸೆಂಟ್ ಅಂತ ಹೇಳೋದಾಗಲಿ ಏನೂ ಇಲ್ದಿರ ತುಂಬ ಚೆನ್ನಾಗಿ ಫುಲ್ಫಿಲ್ ಮಾಡಿಕೊಟ್ಟಿದ್ರು. I enjoyed making this film. Thank you.
ಸೊ ನಮಸ್ಕಾರ. ಫಸ್ಟು ಜನಾರ್ದನ್ ಹೇಳ್ದಂಗೆ ಸಾರಿ, ಸ್ವಲ್ಪ ಮೇಲೆ ಕೆಳಗಡೆ ಮಳೆ ಬರೋದ್ರಿಂದ ನಿಮಗೆ ಒಂಚೂರು ತೊಂದರೆ ಆಗಿದ್ರೆ. ಆಮೇಲೆ ಎಲ್ಲರೂ ಫುಲ್ ಸಪೋರ್ಟ್ ಮಾಡಿದ್ದೀರಾ ಎಲ್ಲ ಪಿಕ್ಚರ್ಗೂ, ಕೆ ಆರ್ ಜಿ ಡಿಸ್ಟ್ರಿಬ್ಯೂಷನ್ ಆಗಿರಲಿ, ಪ್ರೊಡಕ್ಷನ್ದಾಗಿರಲಿ. ಸೊ ನಮ್ಮ ಮುಂದಿನ ಚಿತ್ರ ಪೌಡರ್ ಹೊಯ್ಸಳ ನಂತರ ರಿಲೀಸ್ ಫಿಫ್ಟೀನ್ತ್ ಅಂತ ಅನೌನ್ಸ್ ಆಗಿತ್ತು ಆಗಸ್ಟು. ಒಂದು ವಾರ ಮುಂದೂಡಿದ್ವಿ. ಕಾರಣ ಇಷ್ಟೇ, ಒಂಬತ್ತನೇ ತಾರೀಕಿಗೆ ಒಂದು ದೊಡ್ಡ ಸಿನಿಮಾ ಇದೆ, ಫಿಫ್ಟೀನ್ತ್ಗೆ ಇನ್ನೊಂದು ದೊಡ್ಡ ಸಿನಿಮಾ ಇದೆ ಕನ್ನಡದಲ್ಲಿ. ಎಲ್ಲ ಒಂದೇ ಟೈಮ್ ಬಂದು ಕ್ಲ್ಯಾಶ್ ಮಾಡಿ ಥಿಯೇಟರ್ಸ್ ಎಲ್ಲ ಹಂಚ್ಕೊಳ್ಳೋದು ಬದಲು ಸ್ಪೇಸ್ ಕೊಟ್ಟು ಬರೋಣ ಅಂತ ಒಂದೇನು ನಾವು ಡಿಸ್ಟ್ರಿಬ್ಯೂಟರ್ ಆಗಿ ಬೇರೆಯವ್ರ ಹತ್ರನೂ ಮಾತಾಡಿ ಟ್ವೆಂಟಿ ತರ್ಡಿಗೆ ಮುಂದೆ ಹೋಗಿದ್ದೀವಿ. ಸ್ಪೇಸ್ ಎರಡು ಪಿಕ್ಚರ್ಗೆ ಇರುತ್ತೆ ಆ, ಒಂದೇ ದಿನ ಆಮ್, ಬಂದಾಗ. ಸೊ ಒಂಬತ್ತಕ್ಕೆ ಭೀಮಾ ಬರ್ತಿದೆ, ಹದಿನೈದಕ್ಕೆ ಗಣೇಶ್ ಸರ್ದು ಕೃಷ್ಣಂ ಪ್ರಣಯಂ ಸಖಿ ಬರ್ತಿದೆ, ಆ, ಗೌರಿ ಬರ್ತಿದೆ. ಸೊ ನಾವೇ ಟ್ವೆಂಟಿ ತರ್ಡ್ಗೆ ಹೋಗಿದ್ದೀವಿ. ಟ್ವೆಂಟಿ ತರ್ಡ್ ಸಿನಿಮಾ ರಿಲೀಸ್ ಆಗುತ್ತೆ. ಫಸ್ಟ್ ಆಫ್ ಫಸ್ಟ್ ಇದು ಟಿ ವಿ ಎಫ್ ಜೊತೆ ಫಸ್ಟ್ ಕೊಲಾಬ್ರೇಷನ್ನು. ನಾಲ್ಕು ಸಿನಿಮಾ ಮಾಡಬೇಕು ಅಂತ ಒಂದು ಆಮ್, ಆ ಯೋಜನೆಯಲ್ಲಿ ಅಗ್ರಿಮೆಂಟಲ್ಲಿ ಮಾಡಿದ್ದು ಇದು ಫಸ್ಟ್ ಸಿನಿಮಾ. ಕಾಮಿಡಿ ಬಂದ್ಬಿಟ್ಟು ದೀಪಕ್ ವೆಂಕಟೇಶ್ ಅಂತ ಕನ್ನಡದವರು, ಬಟ್ ಬಾಂಬೆಲಿ ಸೆಟ್ಲ್ ಆಗಿರೋ ರೈಟ್ರು. ಅವ್ರ ಹತ್ರ ಒಂದು ವರ್ಷದ ಹಿಂದೆ ನಾವು ಈ ಕಥೆನ ಪರ್ಚೇಸ್ ಮಾಡಿ, he's a writer basically. So very few scripts ಎಲ್ಲಿ ಕನ್ನಡದಲ್ಲಿ ಸಿನಿಮಾ ಮಾಡಿದಾಗ ರೈಟರ್ ಸೆಪ್ರೇಟ್, ಡೈರೆಕ್ಟರ್ ಸೆಪ್ರೇಟ್ ಅನ್ನೋದ್ರಲ್ಲಿ ಇದು ಒಂದು ಆ ಕ್ಯಾಟಗರಿಗೆ ಸೇರೋ ಪಿಕ್ಚರ್. ತುಂಬ ವೆರಿ ಫ್ಯೂ. ಸಮ್ಟೈಮ್ಸ್ ಡೈರೆಕ್ಟಾಗಿ ಬೇರೆ ರೈಟರ್ ಕರ್ಕೊಂಡು ಬರ್ತಾರೆ, ಬಟ್ ರೈಟ್ರು ಸೆಪ್ರೇಟಾಗಿ ತೊಗೊಂಡು ಡೈರೆಕ್ಟ್ರು ಸೆಪ್ರೇಟಾಗಿ ಆ್ಯಕ್ಟಿವೇಟ್ ಮಾಡಿರೋದ್ರಲ್ಲಿ one of the very first few scripts. ಅದರಲ್ಲಿ thanks Janardhan, because ತುಂಬ ಜನ, Janardhan he himself is also writer, ಅವರು ಅದನ್ನು ಬೇರೆ ಸ್ಕ್ರಿಪ್ಟ್ನ ಒಪ್ಕೊಂಡಿರೋದ್ರಲ್ಲಿ thank you. And ಅದನ್ನು ಫಾರ್ಟಿ ಪರ್ಸೆಂಟ್ ಬದಲಾಯಿಸಿದ್ದಾರೆ. ಅವ್ರು ಹೇಳ್ದಂಗೆ ಲಾಸ್ಟ್ ಟ್ವೆಂಟಿ ಫೈವ್ ಮಿನಿಟ್ಸ್ ಏನು ನೋಡ್ತಾ ಇದ್ದೀವಿ, ಅಟ್ಲೀಸ್ಟ್ ನಾನು ನಾನು ತಪ್ಪಿರ್ಬೋದು, ಬಟ್ ನಾನು ನೋಡಿರೋ South Indian screen for the first time ಆ ಥರ ಒಂದು ಆ ಅದು ಕಂಟೆಂಟ್ ಬಂದಿರೋದು ಆ ಸ್ಕ್ರಿಪ್ಟಲ್ಲಿ ಅವ್ರು ಬರ್ದಿರೋದು ರೀತಿ ಆಗಲಿ, ಸಿ ಜಿ ಆಲ್ಮೋಸ್ಟ್ ಒಂದು ದೊಡ್ಡ ಸಿನಿಮಾಗೆ ಎಷ್ಟು ಎಕ್ಸ್ಪೆನ್ಸಸ್ ಆಗುತ್ತೆ ಅಥವಾ ಎಕ್ಸ್ಪೆಂಡಿಚರ್ ಆಗುತ್ತೆ ಅಷ್ಟು ಈ ಪಿಕ್ಚರ್ಗಾಗಿದೆ. ನಾರ್ಮಲಿ ನಮಗೆ ನನಗೆ ನಾವು ಮಾಡಿರೋ ಬೇರೆ ಪಿಕ್ಚರ್ ಆಗಲಿ ಅದ್ರ ಅ- ಅದಕ್ಕಿಂತ ಜಾಸ್ತಿ ಸಿ ಜಿ ಇದಕ್ಕಾಗಿದೆ. ಆ್ಯಕ್ಚುಲಿ ಟ್ವೈಸ್ ಥ್ರೈಸ್ ಈ ಸಿನಿಮಾಗಾಗಿದೆ ಸಿ ಜಿ ಆಗಲಿ, ಸೆಟ್ ವರ್ಕು ಅಷ್ಟೇ. So Advaith and Shanti Sagar D O P ಇಬ್ಬರು. ಅದ್ವೈತ್ ನಮಗೆ ಉತ್ತರಾಖಂಡನೂ ಮಾಡ್ತಿದ್ದಾರೆ, ಸಪ್ತ ಅವ್ರದ್ದು ಇದು. ಎಡಿಟರ್ ಹರಿ ಅಂತ first time one of the very talented editors ನಾನು ನೋಡಿರೋದಲ್ಲಿ ಅವ್ರ ಸಿನಿಮಾ ನಮ್ಮ ವರ್ಕ್ ಮಾಡೋ ಜರ್ ಜರ್ನಿದಲ್ಲಿ. ವಾಸುಕಿ ಮ್ಯೂಸಿಕ್ಕು ಎರಡು ಸಾಂಗ್ ಇದೆ. ಒಂದು ಆ, ಬಿಜು ಹಾಡಿದ್ರು, ಅದು ಚೆನ್ನಾಗಿ ಹೋಗ್ತಿದೆ ಯೂಟ್ಯೂಬಲ್ಲಿ. ಇವತ್ತು ಆ್ಯಂಟೋನಿ ದಾಸನ್ ಟಗರು ಬಂತು ಟಗರು ಮತ್ತು ಸೂರ್ಯ ಅಣ್ಣ ಅಂತ ಸಲಗದಲ್ಲಿ ಹಾಡಿದವರು ಹಾಡಿದ್ದಾರೆ, ಅದಕ್ಕೂ ಒಳ್ಳೆ ಪ್ರಶಂಸೆ ಬಂದಿದೆ. ಆ್ಯಕ್ಟರ್ಸ್ ಬಂದಾಗ ದಿಗಿ ಆ, ಈಗ ಎರಡನೇ ಸಿನಿಮಾ ನಮ್ಮ ಜೊತೆ ಮಾಡ್ತಿದ್ದಾರೆ. ಮೊದಲನೇದು ಈಗ ಪೌಡರ್, ಧನ್ಯ, ಶರ್ಮಿಳಾ, ನಾಗಭೂಷಣ್, ಆಮ್, ಅನಿ, Rangayana Raghu, Gopalakrishna Deshpande, Huli Karthik, ಈ ಒಂಬತ್ತು ಜನ ಮೇನ್ ನಟರು. ಇದ್ರ ಜೊತೆಗೆ ಇದೆಲ್ಲ ಒಂದು ವಿಶಿಷ್ಟವಾಗಿ ಇಡೀ ಸಿನಿಮಾಗೆ ಸೂತ್ರಧಾರ, ಕಾಮಿಡಿ ಅಂದರೆ ಕನ್ನಡದಲ್ಲಿ ಬರೋ ಫಸ್ಟ್ ಹೆಸರು ಅವರೇ ಈ ಸಿನಿಮಾದ ಸೂತ್ರಧಾರ. ಎಲ್ಲ ಆಡಿಯನ್ಸ್ನ ಸಿನಿಮಾ ಒಳಗೆ ಕರ್ಕೊಂಡೋಗಿ ತೋರಿಸಿ ಆಚೆ ಕರ್ಕೊಂಡು ಬರೋ ಒಬ್ಬ ಒಂದು ವಾಯ್ಸ್ ನರೇಟರ್. ಆ ಒಂದು ಸದ್ಯದಲ್ಲೇ ಅವ್ರದ್ದು ಹೆಸರು with special A V release ಮಾಡ್ತೀವಿ. ಅವರು ಅಷ್ಟು ದೊಡ್ಡವರು ಅಂದರೆ ನಾನು ಹೇಳ್ದಂಗೆ ಅವರು ಅಷ್ಟು ಆ ಲೆಜೆಂಡ್ ಆಫ್ ಕಾಮಿಡಿ. ಅವ್ರು ಬಂದು ಈ ಸಿನಿಮಾನ ನಮಗೆ ನ್ಯಾರೇಟ್ ಮಾಡಿಕೊಡಿ ಅಂದಾಗ he's done that. So that is one of the highlights. T V F ಜೊತೆ, ಸಾರಿ, ಆಮೇಲೆ ಟಿ ವಿ ಎಫ್ ಅವರು ಆಲ್ಸೋ ಈ ಸಿನಿಮಾದಲ್ಲಿ ನಾವು ಈ ಸಿನಿಮಾ ಇದೆ ಮಾಡ್ತೀರಾ ಅಂತಂದಾಗ ಅವರು ಕಂಟೆಂಟಲ್ಲಿ ಅವ್ರು ಆಲ್ರೆಡಿ ಕಿಂಗ್, ಬಟ್ ನಮ್ಮ ಕಂಟೆಂಟ್ ಜೊತೆ ಅವರು ಅವ್ರು ಸ್ಪೆಷಲಾಗಿ ಆ್ಯಡ್ ಮಾಡಿದ್ದಾರೆ ಅವ್ರವ್ರ ಇನ್ಪುಟ್ಸ್ ಎಲ್ಲ. ಪಿಕ್ಚರು ನನಗೆ ಲಾಸ್ಟ್ ಕಂಟೆಂಟ್ ನೋಡಿದಾಗ, ಫೈನಲ್ ಕಾಪಿ ನೋಡಿದಾಗ ಭಾಳ ಖುಷಿಯಾಗಿದೆ. ಸೆನ್ಸರ್ಗೆ ಹೋಗ್ತಿದೆ ನೆಕ್ಸ್ಟ್ ವೀಕ್, ಆಗಸ್ಟ್ ಸೆವೆಂತ್ ಅಥವಾ ಏಯ್ತ್ ಟ್ರೇಲರ್ ಲಾಂಚ್ ಮಾಡಬೇಕು ಅನ್ನೋದಿದೆ. ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲ ಸಪೋರ್ಟ್ ಹಾಗೆ ಇರಲಿ ನಮಗೆ, ಎಲ್ಲ ಸಿನಿಮಾಗೂ ಹೀಗೆ ಇರಲಿ. Thank you.
ಹೌದು, ಓಕೆ, ಆಲ್ಮೋಸ್ಟ್ ಎಲ್ಲ ಮುಗೀತು ಅಂತ ಕಾಣಿಸುತ್ತೆ. ರಂಗಾಯಣ ರಘು ಸರ್ ಬರಬೇಕಿತ್ತು, ಅವರು ಶೂಟಿಂಗಲ್ಲಿ ಬ್ಯುಸಿ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಹಾಗೆ ನಾಗಭೂಷಣ್ ಕೂಡ, ಅವರು ಕೂಡ ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ ಅವರು. ಯಾಕೆಂದರೆ ಅವರೆಲ್ಲ ಈ ಚಿತ್ರದ ಪಿಲ್ಲರ್ಸು. ಜೊತೆಗೆ ಹೇಳಬೇಕು ಅಂತಂದರೆ, ಒಂದು ಸಿನಿಮಾನ ಮಾಡುವಾಗ ಒಬ್ಬ ನಿರ್ಮಾಪಕ, ಒಬ್ಬ ನಿರ್ದೇಶಕ ಯೋಚನೆ ಮಾಡಿ ಆ ಇಡೀ ಚಿತ್ರಕ್ಕೆ ಆರ್ಟಿಸ್ಟ್ಗಳನ್ನ ಹೇಗೆ ಕಾಸ್ಟ್ ಮಾಡ್ತಾರೆ ಅಂತ. ಯಾಕೆಂದರೆ ಒಂದು ಸರಿ ಅವರು ಅದ್ಭುತವಾಗಿ ಕಾಸ್ಟ್ ಮಾಡ್ತಾರೆ ಅಂತಂದರೆ ಆ ಸಿನಿಮಾಗಿಂತ ಮುಂಚೆ, ಅದೇ ರಿಲೀಸ್ಗಿಂತ ಮುಂಚೆ ಆ ಸಿನಿಮಾ ಅರ್ಧ ಗೆದ್ದಂಗೆ ಅದು. ಅಂಥ ಅದ್ಭುತವಾದ ಕಾಸ್ಟಿಂಗನ್ನು ಈ ಸಿನಿಮಾ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಕಾಮಿಡಿಯನ್ಸು, ಅಂದರೆ ರೆಕಗ್ನೈಸ್ಡ್ ಕಾಮಿಡಿ ಆರ್ಟಿ ಆರ್ಟಿಸ್ಟ್ಗಳು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀವಿ ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ನಮ್ಮ ಡೈರೆಕ್ಟ್ರು ಜನಾರ್ದನ್ ಚಿಕ್ಕಣ್ಣ ಅವ್ರ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಅವ್ರ ನಮ್ಮ ಮೊದಲನೇ ಸಿನಿಮಾ ಗುಲ್ಟು ಸಿನಿಮಾ ಮಾಡಿದರು, ಸೂಪರ್ ಹಿಟ್ ಆಯಿತು. ಅದಾದಮೇಲೆ ಅವ್ರ ಜೊತೆ ನಾನು ಅಜ್ಞಾತವಾಸಿ ಅಂತ ಒಂದು ಸಿನಿಮಾನ ಮಾಡಿದ್ದೀನಿ, ಅದರಲ್ಲೂ ಕೂಡ ನಾನು ರಂಗಾಯಣ ರಘು ಅವರು. ಅದಾದಮೇಲೆ ಇದು ಮೂರನೇ ಪಿಕ್ಚರು. ಯಾಕೆಂದರೆ ನಮ್ಮ ಜನಾರ್ದನ್ ಡೈರೆಕ್ಷನ್ ಮಾಡುವಾಗ ಒಂದೇನಪ್ಪ ಅಂದರೆ ಒಂಥರ ಪಜಲ್ ಥರ ಡೈರೆಕ್ಷನ್ ಮಾಡ್ತಿರ್ತಾರೆ ಅವರು. ಯಾಕೆಂದ್ರೆ ಈ ಶಾಟ್ ಯಾಕೆ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ, ನೆಕ್ಸ್ಟ್ ಇನ್ಯಾವುದೋ ಶಾಟ್ ಮಾಡ್ತಿರ್ತಾರೆ, ನಮ್ಗೆ ಅರ್ಥನೇ ಆಗಲ್ಲ. ಕೊನೆಗೆ ಅದನ್ನೆಲ್ಲ ಸೇರಿಸಿದಾಗ ಒಂದು ಅದ್ಭುತವಾದ ಚಿತ್ರ ಆಗಿರುತ್ತೆ. ಸೊ ಅದಕ್ಕೆ ಪಜಲ್ ಡೈರೆಕ್ಟರ್ ಅಂತ. ಸೊ ಹಾಗಾಗಿ ಇದೊಂದು ಅದ್ಭುತವಾದ ಕಾಮಿಡಿ ಚಿತ್ರ. ಒಂದು ಈಗ ಈಗ ಗೌರಿ ಗಣೇಶ, ನಮ್ಮ ಪೌಡರು ಎಲ್ಲ ಚಿತ್ರಗಳು ಬರ್ತಿರೋದ್ರಿಂದ ನಮ್ಮ ನಿರ್ಮಾಪಕರು ಹೇಳ್ದಂಗೆ ನಾವೇ ಸ್ವಲ್ಪ ಮುಂದಕ್ಕೆ ಹೋಗಿದ್ದೀವಿ. ಆಗಸ್ಟ್ ಹದಿನೈದು ಅಂತ ಅನೌನ್ಸ್ ಮಾಡಿದ್ವಿ. ಸೊ ಇಲ್ಲಿ ಮ- ಭೀಮಾ ಚಿತ್ರ ಎಲ್ಲ ನಮ್ಮ ಕನ್ನಡ ಚಿತ್ರಗಳೇ. ಸೊ ಎಲ್ಲವೂ ಚೆನ್ನಾಗಾಗಬೇಕು, ಎಲ್ಲವೂ ಸೂಪರ್ ಹಿಟ್ ಆಗಬೇಕು, ಎಲ್ಲರೂ ಎಲ್ಲ ಜನಗಳಿಗೂ ಅವಕಾಶ ಸಿಗಬೇಕು ಒಂದೊಂದೇ ಸಿನಿಮಾ ನೋಡೋದಕ್ಕೆ ಅಂತ ಹೇಳಿ ಒಂದು ಒಳ್ಳೆ ನಿರ್ಧಾರ ಮಾಡಿದ್ದಾರೆ ನಮ್ಮ ನಿರ್ಮಾಪಕ ಕಾರ್ತಿಕ್ ಮತ್ತು ಯೋಗಿಯವರು. ಹದಿನೈದು ಬೇಡ, ಇಪ್ಪತ್ತ್ಮೂರಕ್ಕೆ ಹೋಗೋಣ, ಅವ್ರಿಗೆ ಬೇರೆಯವ್ರಿಗೂ ಅವಕಾಶ ಆಗಲಿ, ಬೇರೆಯವ್ರ ಸಿನಿಮಾನು ಎಲ್ಲ ಜನ ನೋಡಲಿ. ಈಗ ಒಂದು ಎಲ್ಲರೂ ಹೇಳ್ತಾರೆ ಕನ್ನಡ ಸಿನಿಮಾಗಳು ನೋಡೋಕ್ಕೆ ಜನ ಬರ್ತಿಲ್ಲ, ಜನ ಬರ್ತಿಲ್ಲ, ಬಂದೇ ಬರ್ತಾರೆ, ಖಂಡಿತವಾಗ್ಲೂ ಆ ಥರ ಆಗಲ್ಲ. ನಾವು ಒಳ್ಳೆ ಸಿನಿಮಾ ಕೊಟ್ಟಾಗ ಆ, ಯಾವತ್ತೂ ಮೋಸ ಮಾಡಲ್ಲ. ಇಲ್ಲಿವರೆಗೂ ನಮ್ಮ ಚಿತ್ರರಂಗನ ಅವರೇ ಕೈಲಿ ಹಿಡ್ಕೊಂಡು ಮಗು ಥರ ನೋಡ್ಕೊಂಡು ಬಂದಿದ್ದಾರೆ. ಇತ್ತಿ ಇನ್ಮೇಲೆ ಇನ್ಮೇಲೆ ಶುರು ಆಗುತ್ತೆ. ಅವರು ಸಿನಿಮಾ ನೋಡೋದಕ್ಕೆ ಖಂಡಿತವಾಗ್ಲೂ ಥಿಯೇಟ್ರಿಗೆ ಬರ್ತಾರೆ. ಅಂಡ್ ನಮ್ಮ ರಿಕ್ವೆಸ್ಟ್ ಅಷ್ಟೇ, ದಯವಿಟ್ಟು ಬನ್ನಿ. ಇದೊಂದು ಉದ್ಯಮ, ಇದು ಈ ಉದ್ಯಮನ ಉಳಿಸೋಕ್ಕೋಸ್ಕರ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕಾಗತ್ತೆ. ಮನೇಲಿ ಯಾವುದೋ ಸಣ್ಣ ಟಿ ವಿಲಿ ಅದು ಸಣ್ಣ ಮೊಬೈಲಲ್ಲಿ ನೋಡಿದ್ರೆ ಮನೋರಂಜನೆ ಅದು ಸಿಗಲ್ಲ ನಿಮಗೆ, ಅದೊಂದು ಭ್ರಮೆ ಅಷ್ಟೇ. ಬನ್ನಿ, ದೊಡ್ಡ ಸ್ಕ್ರೀನಲ್ಲಿ ನೋಡಿ, ಎಂಜಾಯ್ ಮಾಡಿ, ಆ, ನಮ್ಮನ್ನೆಲ್ಲ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀವಿ. ಈ ಉದ್ಯಮನ ಉಳಿಸಿ ಅಂತ ನಾನು ಕೇಳ್ಕೊತೀನಿ ನನ್ನ ಪರ್ಸನಲ್ ಇಡೀ ನಮ್ಮ ಚಿತ್ರರಂಗದ ಪರವಾಗಿ. ಜೊತೆಗೆ ಈಗ ನಮ್ಮ ಇನ್ನೊಬ್ಬ ನಿರ್ಮಾಪಕರಾದಂಥ ಯೋಗೀಶ್ ಅವರು, ಯೋ- ಮ- ಯೋಗಿಜಿ ಕಾರ್ತಿ ಯೋ ಅಮ್ಮ ಯೋಗಿ ಅವರು ಮಾತಾಡ್ತಾರೆ. ಅವರು ತ್ರೀ ಎಕ್ಸ್ ಅಲ್ಲಿ ಮಾತಾಡ್ತಾರೆ, ನೀವು ಒನ್ ಎಕ್ಸ್ಗೆ ಇಳಿಸ್ಕೊಂಡು ನೀಟಾಗಿ ಕೇಳಿಸ್ಕೊ ಬನ್ನಿ.
Thank you ಎಲ್ಲರಿಗೂ, thanks ಬಂದಿರೋದಕ್ಕೆ. ಇಲ್ಲಿ ಇಷ್ಟು ಜನ ಬಂದಿರೋದು ಭಾಳ ಖುಷಿ ಆಯಿತು. ಎಲ್ಲ ಮಾತಾಡಿದ್ದಾರೆ. ನಾವು ಸಿನಿಮಾ ರಿಲೀಸ್ ಅಮ್ಮ ಮಾತಾಡ್ತೀನಿ. Thank you so much. ಒಂದು ನಿಮಿಷ, ಕಾರ್ತಿಕ ಮಾತಾಡ್ಬೇಕು ಅದು ಕೊಟ್ಟೆ.
ಅಲ್ಲ, ಅದು ಒನ್ ಎಕ್ಸ್ ಕನ್ವರ್ಟ್ ಮಾಡೋಕ್ಕೆ ಟೈಮ್ ಬಿಡ್ತಾ ಇದ್ದೀನಿ ಸರ್. ಕೂತ್ಕೊಂಡೆ ಮಾತಾಡಿ, ಏನು ಜಸ್ಟ್ ಎರಡೇ ಪದ. ಏನು ರವಿ ಸರ್ ಹೇಳ್ದಂಗೆ ಫಸ್ಟು ಸಾರಿ, ನಿಮ್ಮ ಹೆಸರು ಅವಾಗ ಮಿಸ್ ಮಾಡ್ಬಿಟ್ಟೆ. ಇವರೆಲ್ಲ ಹೇಳಿದ್ರು ಒಂಬತ್ತು ಜನದಲ್ಲಿ. ಅಲ್ಲ ಆಯ್ತು, ಈಗ ಅದಕ್ಕೆ ಸ್ಪೆಷಲಾಗಿ ಹೇಳ್ತಾ ಇದ್ದೀನಿ ಅದೊಂದು. ಆಮೇಲೆ ಇನ್ನೊಂದು ಏನು ಅಂತಂದರೆ, ಈಗ ಸಿಚುವೇಶನ್ ಹೇಗಿದೆ ಅಂದರೆ ಸಿನಿಮಾ ಇಂಡಸ್ಟ್ರೀಲಿ ಮೊದಲು ಹೇಗಿತ್ತು, ಥಿಯೇಟರಲ್ಲೇ ಸಿನಿಮಾ ವರ್ಕ್ ಆಗಬೇಕು, ಥಿಯೇಟ್ರಲ್ಲೇ ಮೇನ್ ರೆವೆನ್ಯೂ. ಈಗ ನಿಮ್ಗೆ ಗೊತ್ತಿರೋಂಗೆ ತ್ರೀ ಕ್ಯಾಟಗರೀಸ್ ಇದೆ, theatre, O T T and satellite. Audio yes one of the small ಇದಾದನು. ಈ ಮೂರು ಕ್ಯಾಟಗರಿಲಿ ಇತ್ತು. ಆ ಎರಡಕ್ಕೆ ಲಾಸ್ಟ್ ಕೋವಿಡ್ ನಂತರ ಅಥವಾ ಕೋವಿಡ್ ಟೈಮಿಂದ ಅರೌಂಡ್ ಫಿಫ್ಟಿ ಪರ್ಸೆಂಟ್ ಸ್ಯಾಟಲೈಟ್ ಮತ್ತು ಓ ಟಿ ಟಿ ಅಥವಾ sixty percent of revenue used to come from satellite and O T T, forty percent ಥಿಯೇಟ್ರಿಗೆ ಬಿಡ್ತಿದ್ರು. ಈ ಟೈಮ್ ಹಳೆ ಇದ್ದಂಗೆ ಏಯ್ಟಿ ಪರ್ಸೆಂಟ್ ಥಿಯೇಟ್ರಿಗೆ ಬಂದಿದೆ. ಸೊ ನಮ್ಮ ಜನಕ್ಕೇನು ರಿಕ್ವೆಸ್ಟ್ ಅಂದರೆ, ಓಕೆ ತ್ರೀ ವೀಕ್ಸ್ ಬಂದ್ಬಿಡುತ್ತೆ, ಫೋರ್ ವೀಕ್ಸ್ ಬರುತ್ತೆ ಓ ಟಿ ಟಿ ಅವ್ರು, ಅದೆಲ್ಲ ಅವಾಗ ಮಾಡಿದ ಮಾಡೆಲ್ಲು ಡ್ಯೂರಿಂಗ್ ಕೋವಿಡ್ಡು ಯಾವಾಗ ಥಿಯೇಟರ್ಗೆ ಜನ ಬರ್ತಿರೋದು ಕಮ್ಮಿ ಇದ್ದಾಗ, ಆ ಮೀನ್ಸ್ ಸಿಚುವೇಶನ್ ಆಗಿದ್ದಾಗ ಮಾಡಿದಾಗ ಅವರು ಓ ಟಿ ಟಿ ಅವ್ರು ಮಾಡಿದ್ದು. ಈಗ ಎಲ್ಲದನ್ನು ಮೋಸ್ಟ್ಲಿ ಹಿಂದಿ ಅವರು ಇದ್ದಂಗೆ ಏಯ್ಟ್ ವೀಕ್ಸ್ ಮಾಡಲೇಬೇಕು ಅನ್ನೋದು ಒಂದು ವಿನಂತಿನೂ ಎಲ್ಲ ಪ್ರೊಡ್ಯೂಸರ್ಸ್ ಮಾಡಬೇಕು ಅನ್ನೋದಿದೆ. ಯಾಕಂದರೆ ಥಿಯೇಟ್ರಲ್ಲಿ ಓಡಿದ್ರೆ ಮಾತ್ರ ಓ ಟಿ ಟಿ ತೊಗೋತಾರೆ ಅನ್ನೋದು. ಹಳೆ ಕಾಲದಲ್ಲಿ ಸ್ಯಾಟಲೈಟು ತೊಗೋತಾ ಇದ್ದೆ, ಥಿಯೇಟ್ರಲ್ಲಿ ಪಿಕ್ಚರ್ ಹೋದರೆ ಮಾತ್ರ. ಸೊ ಅಗೇನ್ ಈಗ ಥಿಯೇಟರ್ಗೆ it's it's again circle, ಥಿಯೇಟರ್ಗೆ ಬಂದಿದೆ. That is ಅದೇ ದೇವಸ್ಥಾನ ಪಿಕ್ಚರ್ಗಳಿಗೆ, ಅಲ್ಲೇ ಎಲ್ಲ ಪಿಕ್ಚರ್ ಓಡೋದು, ಎಲ್ಲ ಪಿಕ್ಚರ್ ಥಿಯೇಟ್ರಿಗೆ ಮಾಡೋದು. ಟ್ರೇಲರ್ ನೋಡೋ ಅಥವಾ ಸಾಂಗ್ ನೋಡೋ ಎಷ್ಟೋ ಜನ "ಆ, ಇದು ಓ ಟಿ ಟಿಲಿ ನೋಡ್ತೀನಿ", ಅದು ಹಂಗಲ್ಲ, ಅದು ಆಗಿದೆ, ಸಿಚುವೇಶನ್ ಹಂಗಾಗಿತ್ತು. ಅದೇ ನಾನು ಜನರನ್ನ ಏನು ಬ್ಲೇಮ್ ಮಾಡ್ತಿಲ್ಲ, ಬಟ್ ಮೈಂಡ್ ಸೆಟ್ ಅವರು ಚೇಂಜ್ ಮಾಡ್ಕೋಬೇಕು. ಯಾವುದೋ ಎರಡು ವಾರಕ್ಕೆ ಬರುತ್ತೆ, ಆಮೇಲೆ ನೋಡೋಣ ಅನ್ನೋದೇನು ಇದಿಲ್ಲ. ನಾವು ನಮ್ಮ ಎಷ್ಟೋ ಡಿಸ್ಟ್ರಿಬ್ಯೂಷನ್ ಮಾಡಿರೋ ಸಿನಿಮಾದಲ್ಲಿ ಅವ್ರ ಮಾತು ಅವ್ರದ್ದು ಫೀಡ್ಬ್ಯಾಕ್ ಕೇಳ್ಕೊಂಡು ರೇಟ್ಸ್ಗಳು ಕಮ್ಮಿ ಮಾಡಿದ್ವಿ ಪಿಕ್ಚರ್ಗೆ, ಡೈನಮಿಕ್ ಪ್ರೈಸಿಂಗ್ ಮಾಡಿದ್ವಿ. ಚಿಕ್ಕ ಪಿಕ್ಚರ್ಗೆ ರೇಟ್ಸ್ ನಾಮಿನಲ್ ರೇಟ್ಸ್ ಇಟ್ಟು, ದೊಡ್ಡ ಪಿಕ್ಚರ್ಗೆ ಸ್ವಲ್ಪ ಖರ್ಚಾಗಿರೋ ಪಿಕ್ಚರ್ಗೆ ಜಾಸ್ತಿ ಇಟ್ಟು, ಮೀನ್ಸ್ ಎಲ್ಲ ಥರದನ್ನು ಮಾಡಿದ್ವಿ. ರಿಕ್ವೆಸ್ಟ್ ಏನಂದರೆ, people has to come out of that mindset that ಎಲ್ಲ ಸಿನಿಮಾ ಓ ಟಿ ಟಿ ತೊಗೋತಾರೆ, ಸ್ಯಾಟಲೈಟ್ ತೊಗೋತಾರೆ, ಎರಡೇ ವಾರಕ್ಕೆ ಬರುತ್ತೆ, ಮೂರೇ ವಾರಕ್ಕೆ ಬರುತ್ತೆ. ಅದು ಇಲ್ಲ, ಸಿಚುಯೇಷನ್ ತುಂಬ ಡಿಫ್ರೆಂಟ್ ಇದೆ. ಆ್ಯಂಡ್ ಆ್ಯಸ್ ಮೂವಿ ಮೇಕರ್ಸ್ ನಾವು ಚೇಂಜ್ ಮಾಡ್ಕೋತೀವಿ ನಮ್ಮ approach on positioning the film ಆಗಲಿ, ಅಥವಾ ನಾನು ತುಂಬ ಸತಿ ಹೇಳಿದ್ದೀನಿ ಒಂದು ಪ್ರಮೋಷನಲ್ಲಾಗಲಿ, ಜನರು ಇದೊಂದನ್ನು ಅವರು ಮೈಂಡ್ ಚೇಂಜ್ ಮಾಡ್ಕೊಳ್ಳಬೇಕು, ಮೈಂಡ್ ಸೆಟ್ ಚೇಂಜ್ ಮಾಡ್ಕೊಳ್ಳಬೇಕು. ವೇರ್ ಥಿಯೇಟರ್ ಬಂದು ಥಿಯೇಟರ್ ಚೆನ್ನಾಗಾದರೆ ಮಾತ್ರ ಓ ಟಿ ಟಿ ಬರೋದು ಅಂತ. ಸಿ, ಬಂದು ಇಷ್ಟಪಡೋದು ಬಿಡೋದು ಅದು ಏನೇ ಫೀಡ್ಬ್ಯಾಕ್ ತೊಗೊಳ್ಳೋಣ, ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ, ಬಟ್ ಬರಬೇಕು. ಬರ್ದೇನೆ ಚೆನ್ನಾಗಿ ಬಂದಿಲ್ಲ ಚೆನ್ನಾಗಿ ಬಂದಿಲ್ಲ ಅಂತ ಹೇಳೋದನ್ನು ಸ್ಟಿಲ್ ಓಕೆ, ಒಳ್ಳೆ ಪಿಕ್ಚರ್ ಬಂದಿಲ್ಲದೆ ಇರ್ಬೋದು, ಬಂದಿದ್ರೂ ಇರ್ಬೋದು. ಈ ವರ್ಷ ಕೆಲವು ತುಂಬ ಶಾಕಾಹಾರಿ ಆಗಲಿ, ಬ್ಲಿಂಕ್ ಆಗಲಿ, ಮೂರನೇ ಕೃಷ್ಣಪ್ಪ ಆಗಲಿ, ತುಂಬ ಒಳ್ಳೊಳ್ಳೆ ಕನ್ನಡ ಪಿಕ್ಚರ್ಗಳು ಬಂದಿದೆ. ಆ್ಯಂಡ್ ಹೀಗೆ ಸಪೋರ್ಟ್ ಇರಲಿ. ಒಂಬತ್ತಕ್ಕೆ ಒಂಥರ ಹೇಳ್ದಂಗೆ ಫ್ಲಡ್ ಗೇಟ್ಸ್ ಓಪನ್, ಅದನ್ನು ಭೀಮಾಯಿಂದ ಓಪನ್ ಆಗುತ್ತೆ. ಆ, ಒಂದು ಲಿಸ್ಟ್ ಆಫ್ ಸಿನಿಮಾ ಇದೆ. ಭೀಮಾ ಆದ ತಕ್ಷಣ ಕೃಷ್ಣಂ ಪ್ರಣಯ ಸಖಿ ಆಗಲಿ, ಗೌರಿ ನಮ್ಮ ಪಿಕ್ಚರ್ ಇದೆ, ರಿಷಬ್ ಅವ್ರದ್ದು ಪ್ರೊಡಕ್ಷನ್ ಲಾಫಿಂಗ್ ಬುದ್ಧ ಇದೆ, ಸುದೀಪ್ ಸರ್ ಮ್ಯಾಕ್ಸ್, ಶಿವಣ್ಣಂದು ಭೈರತಿ ರಣಗಲ್ ಇದೆ, ಮಾರ್ಟಿನ್ ಇದೆ, ಯು ಐ ಇದೆ. ಸೊ ಇಷ್ಟು ಸಿನಿಮಾ ಈ ವರ್ಷ ನನ್ಗೆ ಗೊತ್ತಿರೋಂಗೆ ಬರುತ್ತೆ. So request to also people to change their mindset and see how what the situation is, ಅರ್ಥ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಯಾವುದೋ ಎಲ್ಲ ಸಿನಿಮಾ ತ್ರೀ ವೀಕ್ಸ್ ಬರಲ್ಲ ಅಥವಾ ಫೋರ್ ವೀಕ್ಸ್ ಬರಲ್ಲ, ಸಿಚುವೇಶನ್ ಏನಿದೆ ತಿಳ್ಕೊಳ್ಳಿ. ಪಿಕ್ಚರ್ ಬಂದು ಸಪೋರ್ಟ್ ಮಾಡಿ. ಈ ಟೈಮಲ್ಲಿ it is not at a very good situation, ಅದು ಚೇಂಜ್ ಆಗಬೇಕು. It's a request and it's asking for support from all movie goers. Thank you. Thank you.
ಇನ್ನೊಂದು ಮೈಕ್ ಇದೆಯಾ? ಇನ್ನೊಂದು ಮೈಕ್ ಕೊಡ್ ಕೊಡ್ಸೋಣ ಇರಿ.
ಇದೆ ಇದೆ. ಅನಿಲ್ ಇಲ್ವಾ? ಎರಡನೇದು ಇತ್ತು ನೋಡಿ.
ಇದೆ ಇದೆ ಇದೆ, ಎರಡಿತ್ತು ಎರಡಿತ್ತು.
ಎಲ್ಲಿದೆ? ಹಾ.
ಸರ್, ಈಗ ಕೆ ಆರ್ ಜಿ ಅಂದಿದ ತಕ್ಷಣ ತುಂಬ ಸೀರಿಯಸ್ ಸಬ್ಜೆಕ್ಟ್ ಮಾಡಿದ್ದೀರಾ, ಎಮೋಷ್ನಲ್ ಸಬ್ಜೆಕ್ಟ್ ಮಾಡಿದ್ದೀರಾ, ರತ್ನ ರತ್ನ ಪ್ರಪಂಚ, ಹೊಯ್ಸಳ, ಆ ಥರದ್ದೆಲ್ಲ. ಇಲ್ಲಿ ಕಾಮಿಡಿ ಸಬ್ಜೆಕ್ಟ್ ಸರ್. ಅಂದರೆ ಕೆ ಆರ್ ಜಿಲಿ ಎಲ್ಲ ಜಾನರು ಟಚ್ ಮಾಡಬೇಕಂತ ಮಾಡಿದ್ದ ಅಥವಾ ಕಾಮಿಡಿ ಸಿನಿಮಾಗಳು ರೀಸೆಂಟಾಗಿ ತುಂಬ ಕಮ್ಮಿ ಆಗಿದೆ ಕನ್ನಡದಲ್ಲಿ, ಆ ಕಾರಣಕ್ಕೆ ಮಾಡಿದ್ದ? ಸೊ ರೀಸನ್ ಏನು ಸರ್, ಮೈನ್ ರೀಸನ್?
ಎರಡು ಆ್ಯಕ್ಚುಲಿ. ಒಂದು ಒಂದು ಪ್ರೊಡಕ್ಷನ್ ಹೌಸು ಬರೀ ಒಂದಕ್ಕೆ ಸೀಮಿತವಾಗಬಾರ್ದು ಅನ್ನೋದು ಅಲ್ಲ. ನಾವು ಯಾವತ್ತೂ ರತ್ನನ್ ಪ್ರಪಂಚ ಸ್ಕ್ರಿಪ್ಟ್ ಹಾಕಿ ಸಿಕ್ತು, emotional picture. Hoysala was an out and out commercial film. ಮೂರನೇದು ಇದು ನಾವು Powder is an out and out comedy film. Dhanya ಅವ್ರು ಹೇಳ್ದಂಗೆ.